ಬಹಳ ವಿಚಿತ್ರವಾಗಿರುವುದಲ್ಲ. ಇರಲಿ, ಇವುಗಳನ್ನು ಕೈಗೆ ಎತ್ತಿಕೊಳ್ಳಬೇಕು. ಆ, ಆ, ಕೈಗೆ ಎತ್ತಿಕೊಂಡ ತಕ್ಷಣವೇ ಎರಡೂ ದೇಹಗಳು ಒಂದಾಗಿ ಜೀವ ಬಂದಿತಲ್ಲ. ಎಲ್ಲ ಮಗುವೇ, ನಿನ್ನನ್ನು ತಿನ್ನಲು ಮನಸ್ಸೇ ಬರ್ತಿರವಲ್ಲ. ಧನ್ಯಳಾದ ಧನ್ಯಳಾದ ಧನ್ಯಳಾದೆನು, ನಾನ್ ಧನ್ಯಳಾದೆನು, ನಾನ್ ಧನ್ಯಳಾದೆನು. ಧನ್ಯಳಾದೆ ಧನ್ಯಳಾದೆ ಧನ್ಯಳಾದೆನು, ನಾನ್ ಧನ್ಯಳಾದೆನು, ನಾನ್ ಧನ್ಯಳಾದೆನು. ಸುತನ ಬಳಸಿ ಪೋಷಿಸಲು ತಾಪ ಬಯಸಿದೆ ಈಗ. ಸುತನ ಬಳಸಿ ಪೋಷಿಸಲು ತಾಪ ಬಯಸಿದೆ. ಧನ್ಯಳಾದೆ ಧನ್ಯಳಾದೆ ಧನ್ಯಳಾದೆನು, ನಾನ್ ಧನ್ಯಳಾದೆ, ನಾನ್ ಧನ್ಯಳಾದೆ. ಹಸಳ ಮನದ ಭಾಗ್ಯವಿಂದು ಸಿದರೆಂದು ಒದಗಿದೆ. ಹಸಳ ಮನದ ಭಾಗ್ಯವಿಂದು ಸಿದರೆಂದು ಒದಗಿದೆ. ಧನ್ಯಳಾದೆ ಧನ್ಯಳಾದೆ ಧನ್ಯಳಾದೆ, ನಾನ್ ಧನ್ಯಳಾದೆ, ನಾನ್ ಧನ್ಯಳಾದೆ. ಈ ಮಗುವನ್ನು ತಿನ್ನಲು ಮನಸ್ಸೇ ಬರ್ತಿಲ್ಲವಲ್ಲ, ಯಾರೇ ಕೊಡಲಿ? ಓಹೋ, ಈ ನಾಡಿನ ಬೃಹದತ್ತ ಮಹಾರಾಜನು ಮಕ್ಕಳಿಲ್ಲದೆ ಬಹಳ ಚಿಂತಾಕ್ರಾಂತನಾಗಿರುವ. ಆ ರಾಜನಿಗೆ ಕೊಟ್ಟು ಮುಂದೆ ಹೋಗಬೇಕು. ಮಹಾರಾಜ, ಮಹಾರಾಜ, ಇದೇನಿದು? ಈ ಆನೇಕಲ್ ಪಟ್ಟಣದಲ್ಲಿ ನರಸಂಚಾರವೇ ಕಾಣ್ತಿಲ್ಲವಲ್ಲ. ಇರಲಿ, ಇನ್ನೊಮ್ಮೆ ಗಟ್ಟಿಯಾಗಿ ಕೂಗಿ ಈ ಪಟ್ಟಣವನ್ನೇ ಧ್ವಂಸ ಮಾಡಿಬಿಡಲು.
ಎಲೈ
ಮಹಾರಾಜ,
ಯಾರು ನೀನು? ಈ ಅರ್ಧರಾತ್ರಿ ಸಮಯದಲ್ಲಿ ಇಲ್ಲಿ ಏತಕ್ಕಾಗಿ ಬಂದಿರುವೆ? ನನ್ನಿಂದ ಏನಾಗಬೇಕು?
ಮಹಾರಾಜ, ಇದೋ ನೋಡು, ನಿನಗೆ ಒಂದು ಸಂತೋಷ ಸುದ್ದಿ ತಂದಿರುವೆನು.
ಏನದು?
ಈ ಮಗುವಿಗೆ ನನ್ನ ಹಸ್ತದಿಂದ ಪ್ರಾಣದಾನವಾಯಿತು. ನೀನು ಬಹುಕಾಲದಿಂದಲೂ ಮಕ್ಕಳೇ ಇಲ್ಲದೆ ಇದ್ದು ಬಹಳ ಚಿಂತಾಕ್ರಾಂತನಾಗಿರುವೆ. ಆದ್ದರಿಂದ ಇವನನ್ನು ಪೋಷಿಸಿ ಸಲಹಿ ಈತನಿಗೆ ನನ್ನ ನಾಮಕರಣವನ್ನು ಮಾಡು.
ಬಹಳ ಸಂತೋಷವಾಯಿತು. ಎಲೆ ರಕ್ಕಸಿಯೇ, ನಿನ್ನ ನಾಮಧೇಯವೇನು?
ನನ್ನ ಹೆಸರು ಜರ ಎಂಬ ರಕ್ಕಸಿ. ಆದ್ದರಿಂದ ಇವನನ್ನು ಪೋಷಿಸಿ ಜರಾಸಂಧನೆಂಬ ನಾಮಕರಣವನ್ನು ಮಾಡು. ಈತನ ಮುಂದೆ ಜಗತ್ತಿನಲ್ಲಿ ಶೌರ್ಯಾಸಾಹದಿಂದ ಮೆರೆಯುವನು. ಮಹಾರಾಜ, ನಾನಿನ್ನು ಹೋಗಿ ಬರುವೆನು.
ಎಲೆ ರಕ್ಕಸಿಯೇ,
ನನಗೆ ಬಹುಮಾನವಾಗಿ ಏನನ್ನು ಕೊಡುವೆ?
ಎಲೆ ರಕ್ಕಸಿಯೇ, ನಿನಗೆ ಬಹುಮಾನವಾಗಿ ನಮ್ಮ ಪಾಕಶಾಲೆಯಲ್ಲಿ ವಿಧ ವಿಧವಾದ ಭೋಜನಗಳು ತಯಾರಾಗಿದೆ. ಅಲ್ಲಿ ಹೋಗಿ ನೀನು ಭುಂಜಿಸಿ ಮುಂದೆ ಸಾಗುವಳಾಗು.
ಬಹಳ ಸಂತೋಷ, ನಾನಿನ್ನು ಹೋಗಿ ಬರುವೆನು.
ನಿನಗೆ ಶುಭವಾಗಲಿ.
ಏ ಪಕ್ಕನಾಡಿಗೆಲ್ಲ ನಾನೇ ರಾಣಿಯು, ನನ್ನ ಎದುರಾಳಿ ಯಾರೋ ನಿಲ್ಲಲಾರರು. ಪಕ್ಕನಾಡಿಗೆಲ್ಲ ನಾನೇ ರಾಣಿಯು, ನನ್ನ ಎದುರಾಳಿ ಯಾರೋ ನಿಲ್ಲಲಾರರು. ನಾನಾಗ ಸಿಕ್ಕಿದರೆ ಹಡೆದು ನೀಡುವೆ, ರಕ್ತವನ್ನು ಕುಡಿದು ನಾನು ತಿಂದು ಬೇಡುವೆ. ನಾನಾಗ ಸಿಕ್ಕಿದರೆ ಹಡೆದು ನೀಡುವೆ, ರಕ್ತವನ್ನು ಕುಡಿದು ನಾನು ತಿಂದು ಬೇಡುವೆ. ನಾನೇ ನನ್ನ ಎದುರಾಳಿ ಯಾರೋ ನಿಲ್ಲಲಾರ. ಏಯ್!